ಕಲಬುರಗಿಯ ಚಿತ್ತಾಪುರದಲ್ಲಿ R S S ಬ್ಯಾನರ್ ಬಂಟಿಂಗ್ಸ್ಗಳ ತೆರವು ವಿಚಾರಕ್ಕೆ ಸಂಬಂಧಪಟ್ಟಂತೆ ಬೆಂಗಳೂರಿನಲ್ಲಿ ಮಾಜಿ D C M doctor C N Ashwath Narayan ವಾಗ್ದಾಳಿ ನಡೆಸಿದ್ದಾರೆ. priyank kharge ನೆಪ ಮಾತ್ರಕ್ಕೆ ಸಂವಿಧಾನ ಪ್ರಜಾಪ್ರಭುತ್ವ ಅಂತಿರ್ತಾರೆ, ಆದರೆ ಅವರಿಗೆ ಪ್ರಜಾಪ್ರಭುತ್ವ ಸಂವಿಧಾನದ ಮೇಲೆ ನಿಜವಾದ ಗೌರವ ಇಲ್ಲ. ಚಿತ್ತಾಪುರದಲ್ಲಿ ಆರ್ ಎಸ್ ಎಸ್ ಕಾರ್ಯಕ್ರಮಕ್ಕೆ ಅಡಚಣೆ ಮಾಡುವಂತಹ ಕೆಲಸ ಮಾಡ್ತಿದ್ದಾರೆ. ಸ್ವಂತ ಕ್ಷೇತ್ರದಲ್ಲಿ ದೌರ್ಜನ್ಯ ದಬ್ಬಾಳಿಕೆ ಮಾಡಿದ್ದಾರೆ. ಅಧಿಕಾರ ದುರ್ಬಳಕೆ ಸಲ್ಲದು, ಮನ ಬಂದಂತೆ ಮಾತಾಡಿ ಬೇರೆಯವರ ಭಾವನೆಗಳಿಗೆ ನೋಯಿಸುವುದು ಸರಿಯಲ್ಲ. ಸಚಿವ priyank kharge ಪದೇ ಪದೇ ಮಿತಿ ಮೀರಿ ತಪ್ಪು ಮಾಡ್ತಾ ಇದ್ದಾರೆ. priyank kharge ಅವರ ಪಾಪದ ಕೊಡ ತುಂಬುತ್ತಾ ಬಂದಿದೆ. ಇದನ್ನ ನಾವು ತೀವ್ರವಾಗಿ ಖಂಡಿಸ್ತೇವೆ ಅಂತ ಮಾಜಿ ಸಚಿವ ashwath narayan ಹೇಳಿದ್ದಾರೆ.
ಪ್ರಜಾಪ್ರಭುತ್ವ ಪ್ರಜಾಪ್ರಭುತ್ವ ಸಂವಿಧಾನ ಅಂತ ಬರೀ ನೆಪ ಮಾತ್ರಕ್ಕೆ ಹೇಳ್ತಾ ಇರ್ತಾರೆ. ಏನೊಂದು ಕಾಂಗ್ರೆಸ್ ಸಂಸ್ಕೃತಿಯಲ್ಲಿ ಪ್ರಜಾಪ್ರಭುತ್ವಕ್ಕೆ ಯಾವತ್ತೂ ಅವರಲ್ಲಿ ಗೌರವ ಇರಲ್ಲ, ಸಂವಿಧಾನಕ್ಕೆ ಗೌರವ ಇರಲ್ಲ. ಸ್ವಂತ ಕ್ಷೇತ್ರದಲ್ಲೇ ಯಾವೊಂದು ಅಧಿಕಾರ, ಒಂದು ಸ್ವಾತಂತ್ರ್ಯ ಜನಕ್ಕಿರಬೇಕಾಗಿತ್ತು, ಆ ಸ್ವಾತಂತ್ರ್ಯವನ್ನು ಕೊಡದೆ ಅವ್ರಿಗೆ ಹಕ್ಕಿಗೆ ಧಕ್ಕೆ ಬರೋ ರೀತಿಯಲ್ಲಿ ಇವತ್ತು ಆರ್ ಎಸ್ ಎಸ್ ಕಾರ್ಯಕ್ರಮಕ್ಕೆ ಭಾರತ್ ಮಾತೆಯ ಭಾವಚಿತ್ರವನ್ನು, ಧ್ವಜಗಳನ್ನು ಮನ ಬಂದಂತೆ ಇವತ್ತೇನು ಕಿತ್ತಾಕುವಂಥ ಕೆಲಸಗಳು ಆಗ್ತಿರೋವಂಥದ್ದು, ಅಡಚಣೆ ಮಾಡುವಂಥದ್ದು ನಿಜಕ್ಕೂ ಖಂಡನೀಯ. ಅದನ್ನ ಸಂಪೂರ್ಣವಾಗಿ ಖಂಡಿಸ್ತೀವಿ. ಇದಕ್ಕೆ priyank kharge ಅವರು ಅವರು ಉತ್ತರ ಕೊಡಬೇಕು. ಇದೇನಾ ನಿಮ್ಮ ನಡವಳಿಕೆ? ಇದೇನಾ ನಿಮ್ಮ ಪ್ರಜಾಪ್ರಭುತ್ವ? ಇದೇನಾ ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನಕ್ಕೆ ಗೌರವ ಕೊಡುವಂಥದ್ದನ್ನ ಇವತ್ತು ಅವ್ರು ಅಲ್ಲಿ ಉತ್ತರ ಕೊಡಬೇಕು. ತಮ್ಮ ಸ್ವಂತ ಕ್ಷೇತ್ರದಲ್ಲಿ ಈ ರೀತಿ ದೌರ್ಜನ್ಯ, ಧ್ವಂಸ ಮಾಡುವಂಥದ್ದು, ಅಧಿಕಾರ ದುರ್ಬಳಕೆ ಆಗ್ತಿರೋದು, ಇವೆಲ್ಲವೂ priyank kharge ಅವರ ಸ್ವಂತ ಅವರ ಒಂದು ವಿಧಾನಸಭಾ ಕ್ಷೇತ್ರಗಳಲ್ಲಿ ನಡೀತದೆ.
ಗಣವೇಶ ಹಾಕಿದ್ದ ಪಿಡಿಒ ಪ್ರವೀಣ್ ಕುಮಾರ್ ಅಮಾನತು ವಿಚಾರ. ರಾಯಚೂರಿನ ಪಿಡಿಒ ಅಮಾನತಿಗೆ ashwath narayan ಆಕ್ರೋಶ ಹೊರಹಾಕಿದ್ದಾರೆ. ಇವರು ಕೂಡ ಪಥಸಂಚಲನದಲ್ಲಿ ಭಾಗಿಯಾಗಿದ್ದರು ಆರ್ ಎಸ್ ಎಸ್ನ ಕಾರ್ಯಕ್ರಮದಲ್ಲಿ. ರಾಜ್ಯ ಸರ್ಕಾರವು ಒಬ್ಬ ವ್ಯಕ್ತಿಯ ಸ್ವಾತಂತ್ರ್ಯವನ್ನ ಕಿತ್ತುಕೊಂಡಿದೆ. ಪಥಸಂಚಲನದಲ್ಲಿ ಭಾಗವಹಿಸಿದ್ದು ಆ ಅಧಿಕಾರಿಯ ಸ್ವಾತಂತ್ರ್ಯ. ಇವರ ಅಮಾನತು ಕಾನೂನಿನಲ್ಲಿ ಊರ್ಜಿತ ಆಗುವುದಿಲ್ಲ. ಬೆಂಗಳೂರಿನಲ್ಲಿ ashwath narayan ಆಕ್ರೋಶ ಹೊರಹಾಕಿದ್ದಾರೆ.
ಒಬ್ಬ ವ್ಯಕ್ತಿಯ ಸ್ವಾತಂತ್ರ್ಯ ವ್ಯಕ್ತಿಯ ಸ್ವಾತಂತ್ರ್ಯ ಹಾಗಾಗಿ ಈ ಸ್ವಾತಂತ್ರ್ಯವನ್ನು ಅವ್ರಿಗೆ ಇದೆ. ಇವರ ದೃಷ್ಟಿಯಲ್ಲಿ ಇಲ್ಲ ಅಂತ ಅದನ್ನು ಅಮಾನತನ್ನು ಮಾಡಿದ್ದಾರೆ. ಖಂಡಿತ ಕಾನೂನಲ್ಲಿ ಅದು ಊರ್ಜಿತವಾಗಲ್ಲ. ಕಾನೂನಲ್ಲಿ ಇದಕ್ಕೆ ತಕ್ಕ ಉತ್ತರ ಸಿಗುತ್ತೆ ಅನ್ನುವಂಥ ವಿಶ್ವಾಸ ನನಗಿದೆ. ಬಿ ಜೆ ಪಿ ಅಂತಲ್ಲ ನೋಡಿ, ಇದು ಒಬ್ಬ ವ್ಯಕ್ತಿಯ ಸ್ವಾತಂತ್ರ್ಯ ವ್ಯಕ್ತಿಯ ಸ್ವಾತಂತ್ರ್ಯ ಹಾಗಾಗಿ ಈ ಸ್ವಾತಂತ್ರ್ಯವನ್ನು ಅವ್ರಿಗೆ ಇದೆ. ಇವರ ದೃಷ್ಟಿಯಲ್ಲಿ ಇಲ್ಲ ಅಂತ ಅದನ್ನು ಅಮಾನತನ್ನು ಮಾಡಿದ್ದಾರೆ. ಖಂಡಿತ ಕಾನೂನಲ್ಲಿ ಅದು ಊರ್ಜಿತವಾಗಲ್ಲ. ಕಾನೂನಲ್ಲಿ ಇದಕ್ಕೆ ತಕ್ಕ ಉತ್ತರ ಸಿಗುತ್ತೆ ಅನ್ನುವಂಥ ವಿಶ್ವಾಸ ನನಗಿದೆ. ಬಿ ಜೆ ಪಿ ಅಂತಲ್ಲ ನೋಡಿ, ಇದು ಒಬ್ಬ ವ್ಯಕ್ತಿಯ ಸ್ವಾತಂತ್ರ್ಯ ವ್ಯಕ್ತಿಯ ಸ್ವಾತಂತ್ರ್ಯ ಹಾಗಾಗಿ ಈ ಸ್ವಾತಂತ್ರ್ಯವನ್ನು ಅವ್ರಿಗೆ ಇದೆ. ಇವರ ದೃಷ್ಟಿಯಲ್ಲಿ ಇಲ್ಲ ಅಂತ ಅದನ್ನು ಅಮಾನತನ್ನು ಮಾಡಿದ್ದಾರೆ. ಖಂಡಿತ ಕಾನೂನಲ್ಲಿ ಅದು ಊರ್ಜಿತವಾಗಲ್ಲ. ಕಾನೂನಲ್ಲಿ ಇದಕ್ಕೆ ತಕ್ಕ ಉತ್ತರ ಸಿಗುತ್ತೆ ಅನ್ನುವಂಥ ವಿಶ್ವಾಸ ನನಗಿದೆ. ಬಿ ಜೆ ಪಿ ಅಂತಲ್ಲ ನೋಡಿ, ಇದು ಒಬ್ಬ ವ್ಯಕ್ತಿಯ ಸ್ವಾತಂತ್ರ್ಯ ವ್ಯಕ್ತಿಯ ಸ್ವಾತಂತ್ರ್ಯ ಹಾಗಾಗಿ ಈ ಸ್ವಾತಂತ್ರ್ಯವನ್ನು ಅವ್ರಿಗೆ ಇದೆ. ಇವರ ದೃಷ್ಟಿಯಲ್ಲಿ ಇಲ್ಲ ಅಂತ ಅದನ್ನು ಅಮಾನತನ್ನು ಮಾಡಿದ್ದಾರೆ. ಖಂಡಿತ ಕಾನೂನಲ್ಲಿ ಅದು ಊರ್ಜಿತವಾಗಲ್ಲ. ಕಾನೂನಲ್ಲಿ ಇದಕ್ಕೆ ತಕ್ಕ ಉತ್ತರ ಸಿಗುತ್ತೆ ಅನ್ನುವಂಥ ವಿಶ್ವಾಸ ನನಗಿದೆ. ಬಿ ಜೆ ಪಿ ಅಂತಲ್ಲ ನೋಡಿ, ಇದು ಒಬ್ಬ ವ್ಯಕ್ತಿಯ ಸ್ವಾತಂತ್ರ್ಯ ವ್ಯಕ್ತಿಯ ಸ್ವಾತಂತ್ರ್ಯ ಹಾಗಾಗಿ ಈ ಸ್ವಾತಂತ್ರ್ಯವನ್ನು ಅವ್ರಿಗೆ ಇದೆ. ಇವರ ದೃಷ್ಟಿಯಲ್ಲಿ ಇಲ್ಲ ಅಂತ ಅದನ್ನು.